ಎಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ಸೇನೆ ಮೈಸೂರು ಜಿಲ್ಲಾಧ್ಯಕ್ಷ ಮುರುಗನ್ ಮಾತಾಡ್ತಾ ಇದ್ದೀನಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಂ ಬಸವರಾಜ್ ಪಡ್ಕೋಟೆ ಅಣ್ಣನವರ ನೇತೃತ್ವದಲ್ಲಿ ಏನು ಮಾರ್ಚ್ ತಿಂಗಳು 4, 5, 6 ಉಪವಾಸ ಸತ್ಯಾಗ್ರಹ DC office ಆವರಣದಲ್ಲಿ ನಡೀತಾ ಇದೆ. ಈ ಉಪವಾಸ ಸತ್ಯಾಗ್ರಹ ಕೂರೋಕ್ಕಿಂತ ಮುಂಚೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ DC ಆಫೀಸ್ವರೆಗೂ ಕಾಲ್ನಡಿಗೆ ಹಾಗೂ ಗಾಡಿಗಳ ರ್ಯಾಲಿ ಇರುತ್ತೆ. ದಯವಿಟ್ಟು ಎಲ್ಲ ಚಾಲಕರು ಇದರಲ್ಲಿ ಭಾಗವಹಿಸಬೇಕು. ಕಾರ್ ಚಾಲಕರಾಗಿರ್ಬೋದು, ಕ್ಯಾಬ್ ಚಾಲಕರಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಗೂಡ್ಸ್ ವೆಹಿಕಲ್ ಚಾಲಕರಾಗಿರ್ಬೋದು, ದಯವಿಟ್ಟು ಎಲ್ಲರೂ ಭಾಗವಹಿಸಬೇಕು. ಈ ಹೋರಾಟ ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಸಂಸಾರಕ್ಕಾಗಿ ಈ ಹೋರಾಟ. ವೈಟ್ ಬೋರ್ಡ್ ಟ್ಯಾಕ್ಸಿ ವಿರುದ್ಧವಾಗಿ ಇವತ್ತು ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ನಮ್ಮ ಮೈಸೂರಲ್ಲಿ, ಮೈಸೂರು ಪ್ರವಾಸ ತಾಣ ಆಗಿರೋದ್ರಿಂದ ಮೈಸೂರಲ್ಲಿ ಸುಮಾರು ಅಗ್ರಿವೇಟ್ ಕಂಪ್ನಿಗಳು ನಮಗೆ ಎಲ್ಲರಿಗೂ ಯಾವ ಥರ ಪೆಟ್ಟು ಕೊಟ್ಟಿದೆ ಅಂದರೆ, ವೈಟ್ ಬೋರ್ಡ್ ಕಾರ್ಗಳನ್ನ ಬಾಡಿಗೆ ಬಿಡೋದು, ಎಲೆಕ್ಟ್ರಿಕ್ ಬೈಕ್ಗಳನ್ನ ಬಾಡಿಗೆ ಬಿಡ್ತಾ ಇರೋದು, ಇಂಥ ಕೆಲಸ ಎಲ್ಲ ಮಾಡ್ತಾ ಇದೆ. ಈ ಸರ್ಕಾರ ಬುದ್ಧಿ ಇಲ್ದಿರಂಗೆ ಇಂಥವ್ರಿಗೆಲ್ಲ ಲೈಸೆನ್ಸ್ ಕೊಟ್ಟಿದೆ. ಈ ಅಗ್ರಿಗೇಟ್ ಲೈಸೆನ್ಸ್ಗಳನ್ನ ದಯವಿಟ್ಟು ರದ್ದು ಮಾಡಬೇಕು. ವೈಟ್ ಬೋರ್ಡ್ ಟ್ಯಾಕ್ಸಿಗಳನ್ನ ನಿಲ್ಲಿಸಬೇಕು. ದಿನೇ ದಿನೇ ಚಾಲಕರ ದುಡಿಮೆ ತುಂಬ ಸಂಕಷ್ಟಕ್ಕೆ ಒಳಗಾಗ್ತಾ ಇದೆ. ಚಾಲಕರ ಮಕ್ಕಳ ವಿದ್ಯಾಭ್ಯಾಸಕ್ಕೂ ತುಂಬ ತೊಂದರೆ ಆಗ್ತಾಯಿದೆ. ಅವರು ಮೂರು ಟೈಮ್ ಊಟ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಮನೆ ಬಾಡಿಗೆ ಕಟ್ಟಬೇಕು, ಗಾಡಿ ಕಂತು ಕಟ್ಟಬೇಕು, ಇನ್ನು ಇತರ ಸಮಸ್ಯೆಗಳಲ್ಲಿ ಇರ್ತಾರೆ. ಅವ್ರ ಮನೇಲಿ ತಂದೆ ತಾಯಿಗೆ ಹುಷಾರಿಲ್ಲ, ಹೆಂಡ್ತಿಗೆ ಹುಷಾರಿಲ್ಲ, ಮಕ್ಳಿಗೆ ಹುಷಾರಿಲ್ಲ, ಇಲ್ಲ ಅವ್ರಿಗೆ ಹುಷಾರಿಲ್ಲ, ಅವ್ರ ಮಾತ್ರೆ ಖರ್ಚಿಗೂ ತುಂಬ ತೊಂದರೆ ಆಗ್ತಾ ಇದೆ. ಇದನ್ನು ದಯವಿಟ್ಟು ನಮ್ಮ CM ಸಿದ್ದರಾಮಯ್ಯನವರು ದಯವಿಟ್ಟು ಇದನ್ನ ಪರಿಗಣಿಸಬೇಕು. ನಮ್ಮ ಚಾಲಕರ ವೋಟ್ ನಿಮ್ಗೆ ಮುಂದಕ್ಕೆ ಬೇಕು ಬೇಡವ ಅನ್ನೋದು ನಿಮ್ಮ ಕೈಯಲ್ಲಿದೆ. ಹಾಗೆ ರಾಮಲಿಂಗಾರೆಡ್ಡಿ ಸರ್ ಸುಮಾರು ಆಶ್ವಾಸನೆ ಕೊಟ್ಬಿಟ್ಟಿದ್ರೆ ಎಲ್ಲ ವೇದಿಕೆಯಲ್ಲಿ, ವೈಟ್ ಬೋರ್ಡ್ ಟ್ಯಾಕ್ಸಿ ನಿಲ್ಲಿಸ್ಬಿಡ್ತೀವಿ, ಇವತ್ತು ನಿಲ್ಲಿಸ್ತೀವಿ, ನಾಳೆ ನಿಲ್ಲಿಸ್ತೀವಿ ಅಂತ ಇದೇ ಥರ ಸುಳ್ಳು ಆಶ್ವಾಸನೆಗಳು ಕೊಡ್ತಾ ಬಂದಿದ್ದೀರಾ. ಹಾಗೆ ಒಂದು ಆ್ಯಪ್ನ ಮಾಡ್ತೀನಿ ನಿಮಗಾಗಿ ಅಂತ ಹೇಳಿದ್ರಿ. ನಿಮಗೆ ಬುದ್ಧಿ ಇದೆಯಾ ಅಲ್ವೋ ಗೊತ್ತಿಲ್ಲ. ಆ ಆ್ಯಪ್ನ ತಂದಿದ್ರೆ ಸರ್ಕಾರಕ್ಕೆ ಎಷ್ಟೋ ಹಣ ಉಳಿಯೋದು. ಯಾವುದೋ ಹೊರ ದೇಶದಲ್ಲಿರೋಂಥ ಅಗ್ರಿಗೇಟ್ ಕಂಪನಿಗಳಿಗೆ ಅವ್ರನ್ನ ಓಡಿಸಿ ಅದೇ ಅಗ್ರಿಗೇಟ್ ಕಂಪನಿಯಲ್ಲಿ ನಡೆಸಿದಿದ್ರೆ, ಸರ್ಕಾರನೇ ಮಾಡಿದ್ರೆ, ಇವತ್ತು ಸರ್ಕಾರಕ್ಕೆ ಎಷ್ಟೋ ಕೋಟಿ ರೂಪಾಯಿ ಹಣ ಬಂದಿರೋದು. ಚಾಲಕರಿಗಾಗಲಿ ಎಷ್ಟೋ ಬಡ ಕುಟುಂಬಕ್ಕೆ ತುಂಬ ಸಹಾಯ ಆಗಿರೋದು. ಆಗ ಬ್ರಿಟಿಷ್ನವ್ರು ಯಾಕೆ ಬಂದು ಸಣ್ಣದಾಗಿ ವ್ಯಾಪಾರ ಮಾಡ್ತಾ ಸೇರ್ಕೊಂಡ್ರು, ಆ ಥರ ಈ ಅಗ್ರಿಗೇಟ್ ಕಂಪ್ನಿಗಳು ಇವತ್ತು ತುಂಬಿ ತುಳುಕಾಡ್ತಾ ಇದೆ ಎಲ್ಲ ಕಡೆ.
ಇವತ್ತು ಆ ಆ್ಯಪನ್ನ ನೀವೇ ರೆಡಿ ಮಾಡಿದರೆ, ಇವಾಗ ಹೇಳಿ 1.5 ವರ್ಷ ಆಯಿತು. ಮೈಸೂರಲ್ಲಿ ದೊಡ್ಡ ಮಟ್ಟಕ್ಕೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೋರಾಟ ಮಾಡೋದು ಎಲ್ಲ ಸಂಘಟನೆಯವರು ಸೇರಿ. ಏನು ನೀವು ತೀರ್ಮಾನ ಕೊಟ್ಟಿದ್ದೀರಾ? ಏನು ಮಾಡಿದ್ದೀರಾ ನೀವು? ನಿಗಮ ಮಂಡಳಿ ಮಾಡಿದ್ದೀರಾ. ನಿಗಮ ಮಂಡಳಿಯಲ್ಲಿ ಚಾಲಕರು ಬದುಕಿರಬೇಕಾದ್ರೆ ಏನೂ ಸಿಗಲ್ಲ. ಚಾಲಕ ಸತ್ತೋದ್ಮೇಲೆ ಹಂಗಾರೆ ಸಾಯ್ಲೇ, ಎಲ್ಲ ಚಾಲಕರು ಸಾಯ್ಬೇಕಾ? ಸತ್ತ ಮೇಲೆ ಅವ್ರ ಸಂಸಾರಕ್ಕೆ ಒಳ್ಳೇದು ಮಾಡೋದಾ? ಅವ್ನು ಇರಬೇಕಾದ್ರೆ ತಿನ್ನೋಂಥ ಋಣ ಇಲ್ವ ಅವನಿಗೆ? ಇಷ್ಟು ದಿವಸ ಸೇವೆ ಕೊಡ್ತಾ ಇದ್ದಾನಲ್ಲ ಚಾಲಕ, ಎಲ್ಲ ಜನಕ್ಕೆ ಸೇವೆ ಕೊಡ್ತಾ ಇದೀವಲ್ಲ, ನಾವೇನೋ ತಿನ್ನೋಂಗಿಲ್ವಾ? ಸತ್ತ ಮೇಲೆ ನಮ್ಮ ಸಂಸಾರ ಅವ್ರದ್ದೇ ತಿನ್ನೋವಂಥ ಕೆಲಸ ಆಗಬೇಕಾ? ನೀವು ಮಾಡಿದ ನಾವು ಸತ್ತ ಮೇಲೆ ಅಚಾನಕ್ ಆಕ್ಸಿಡೆಂಟ್ ಆಗ್ತಾ ಆಗುತ್ತೆ, ಆದರೆ ನಮಗೂ ಬಾಳಿ ಬದುಕಬೇಕು ಅನ್ನೋ ಆಸೆ ಇದೆ. ನಮಗೂ ಸರ್ಕಾರ ಏನಾದರೂ ಮಾಡ್ಕೊಳ್ಬೇಕು ಬದುಕಿರಬೇಕಾದ್ರೆ ಅಂತ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಹೋರಾಟ ಚಾಲಕರ ಸಂಘಟಿತ ಬೃಹತ್ ಹೋರಾಟ. ಈ ಹೋರಾಟದ ವಿಷಯ ಏನಪ್ಪ ಅಂದರೆ, ಪ್ರತಿಯೊಬ್ಬ ಚಾಲಕನು ನಮ್ಮ ಕರ್ನಾಟಕ ಬಾವುಟನ ಕಟ್ಟಬೇಕು. ಯಾಕೆಂದರೆ ಎಷ್ಟೋ ಹೋರಾಟ ಮಾಡಿ ನಿಂತೋಗುತ್ತೆ, ಆದರೆ ಈ ನಾವು ಎಲ್ಲಿ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಎಲ್ಲ ಚಾಲಕರು ಈ ಬಾವುಟ ಕಟ್ಕೊಂಡು ಈ ಹೋರಾಟನ ಸರ್ಕಾರ ಕಣ್ಣಿಗೆ ತೋರಿಸ್ಬೇಕು. ಈ ಸರ್ಕಾರದ ಕಣ್ಣಿಗೆ ತೋರಿಸ್ಬೇಕು. ಈ ಬಾವುಟ ಕಟ್ಕೊಂಡು ಅವ್ರು ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಯಾಕೆ ಈ ಬಾವುಟ ಕಟ್ಟಿದ್ದಾರೆ, ನವೆಂಬರ್ 1ನೇ ತಾರೀಕು ಕಟ್ಟೋದು ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಚಾಲಕರು ಹೇಳಬೇಕು, ನಮಗೆ ನ್ಯಾಯ ಸಿಕ್ಕಿಲ್ಲ, ಸರ್ಕಾರ ನಮಗೆ ನ್ಯಾಯ ಕೊಡಿಸಿಲ್ಲ, ಆದ ಕಾರಣ ಸರ್ಕಾರಕ್ಕೆ ಕಣ್ಣಿಲ್ಲ, ಆ ಕಣ್ಣು ಬಿಟ್ಟು ನೋಡಿದ್ರೆ ಎಲ್ಲಿ ನೋಡಿದ್ರು ಬಾವುಟ ಕಾಣಿಸ್ಬೇಕು ಅಂತೇಳಿ ನಾವು ಬಾವುಟ ಕಟ್ಟಿದ್ದೀವಿ ಅಂತೇಳಿ ಈ ನಮ್ಮ ಚಾಲಕರ ಸಂಘಟಿತ ಬೃಹತ್ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.